ಈಗ ದೇಶದಲ್ಲಿ ಭಕ್ತಿ ವಿಚಾರಕ್ಕೆ ಬಂದ್ರೆ ಸಾಕಷ್ಟು ಜನ ಕೇವಲ ರಾಮನ ದರ್ಶನ ಸಿಕ್ಕರೆ ಸಾಕಪ್ಪ ಅಂತ ಹೇಳ್ತಾರೆ.
ಹಾ,
ಆದ್ರೆ ನಿಮಗೆ ಅಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಸೌಭಾಗ್ಯವೇ ಒಲದು ಬಂತು. ಆ, ಇದು ನಿಮ್ಮ ಪೂರ್ವಜನ್ಮದ ಪುಣ್ಯ ಅಂತ ಅನ್ಸುತ್ತಾ ನಿಮ್ಗೆ ಯಾವಾಗಾದ್ರೂ?
ಅದು ಅಂತೂ ಹಂಡ್ರೆಡ್ ಪರ್ಸೆಂಟ್ ಅನ್ಸುತ್ತೆ. ಯಾಕಂದ್ರ ನಾವು ಅಲ್ಲಿ ಯಾವಾಗ ಹೊರಗೆ ಬರ್ತಿದ್ವಿ ಎಲ್ಲ ಕೆಲಸ ಮುಗಿಸ್ಕೊಂಡು, ಜನಗಳು ಒಳಗ್ ಹೋಗಿ ಒಂದ್ ಒಂದ್ ಸೆಕೆಂಡ್ ದರ್ಶನ ತಗೊಂಡ್ ಹೊರಗ್ ಬಂದು ಕಣ್ಣಾಗಿ ನೀರ್ ಸುರಿಸ್ತಿದ್ರು ಅಲ್ಲಿ.
ಹಾ ಹಾ
ಅಂತದ್ರಾಗ ನಾವು ಯಾವಾಗ ಬೇಕಾವಾಗ ಒಳಗ್ ಹೋಗೋದು, ಯಾವಾಗ ಬೇಕಾವಾಗ ನಾವು ಬರ್ಬೋದು, ಅದು ಒಂದು ಖುಷಿನೇ ಬೇರೆ, ಅಭಿಮಾನ ಅನಿಸ್ತದೆ.
ಆಕ್ಚುಲಿ ನಾನು ಪ್ರಶ್ನೆ ಕೇಳಬಾರ್ದು, ಆದ್ರೆ ಯಾಕೆ ಕೇಳಿದೆ ಅಂದ್ರೆ ಒಂದೂವರೆ ವರ್ಷ ನಿಮ್ಮ ಮಗ ಇರ್ಲಿಲ್ಲ ಮನೆಯಲ್ಲಿ, ಆದಾಯ ಬರ್ಲಿಲ್ಲ, ಹಾಗಾಗಿ ನೀವೇನು ಅಪೇಕ್ಷೆ ಅಪೇಕ್ಷೆ ಮಾಡ್ತೀರಾ ಅಂತ.
ಹಾ. ಭಗವಂತ ಸಾಕಷ್ಟು ಕೊಟ್ಟಿದ್ದಾನ್ರಿ.
ಎಸ್.
ಆಮೇಲೆ ಈಗಂತೂ ಈ ಈ ಈ ಸಂಪತ್ತಿನ ಮುಂದೆ ಈ ಯಾವುದೂ ಸಂಪತ್ತಿಲ್ಲ.
ಹ್ಮ್ ಹ್ಮ್
ಈಗ ಒಂದೂವರೆ ವರ್ಷ ಅವನಲ್ಲಿ ಅಲ್ಲಿನ ಸೇವೆ ಮಾಡಿ ಬಂದ ಸಂಪತ್ತು ಅದು ಎಷ್ಟು ಕೊಟ್ರು ನಮ್ಗ ಇದು ಇಲ್ಲ.
ಹ್ಮ್ ಹ್ಮ್
ಅದ ಎಲ್ಲಕ್ಕಿಂತ ಹೆಚ್ಚಿಂದು ಸಂಪತ್ತು ಅವ ನಮ್ಗೆ ಇವತ್ತು ಕೊಟ್ಟಿದ್ದಾನೆ.
ಎಲ್ರಿಗೂ ನಮಸ್ಕಾರ, ನಾನು ಮಲ್ಲಿಕಾರ್ಜುನ್ ಪಕಡೆ. ಜನವರಿ ಇಪ್ಪತ್ತೆರಡು ದೇಶದ ಹಿಂದೂಗಳ ಪಾಲಿಗೆ ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ದಿನ. ಐದ್ನೂರು ವರ್ಷಗಳ ಇತಿಹಾಸದ ಅಯೋಧ್ಯೆಯ ಶ್ರೀರಾಮನ ಮಂದಿರದಲ್ಲಿ ಕೊನೆಗೂ ಕೂಡ ಪ್ರಾಣ ಪ್ರತಿಷ್ಠಾಪನೆ ದಿನವಾಗಿತ್ತು. ಅದಕ್ಕೆ ಸಾವಿರಾರು ಲಕ್ಷ ಲಕ್ಷ ಕೋಟಿ ಕೋಟಿ ಜನ ಕಾಯ್ತಾ ಕೊಡ್ತಿದ್ರು. ಅದಕ್ಕೆ ಕೊನೆಗೂ ಕೂಡ ಮುಕ್ತಿ ಈ ಸಂದರ್ಭದಲ್ಲಿ ಸಿಕ್ಕಿರ್ತಕ್ಕಂಥದ್ದು. ಈ ರಾಮ ಮಂದಿರ ನಿರ್ಮಾಣದಲ್ಲಿ ದೇಶದಲ್ಲಿರ್ತಕ್ಕಂಥ ಸಾಕಷ್ಟು ಜನ ಇಂಜಿನಿಯರ್ಗಳಾಗಿರ್ಬೋದು, ಕಾರ್ಮಿಕರಾಗಿರ್ಬೋದು, ಹೀಗೆ ಸಾವಿರಾರು ಜನ ಸೇವಾ ರೂಪದಲ್ಲಿ ಕಾರ್ಯವನ್ನು ನಿರ್ವಹಿಸಿರ್ತಕ್ಕಂಥದ್ದು ಇತಿಹಾಸವೇ ಸರಿ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಹಾಗೆ ಈ ರಾಮ ಮಂದಿರದ ಕೆಲವು ಕಾರ್ಯಗಳಲ್ಲಿ ಸೇವಾ ರೂಪದಲ್ಲಿ ಸೇವೆಯನ್ನ ನೀಡಿ ತಾಯಿ ನೆಲಕ್ಕೆ ಆಗಮಿಸಿರ್ತಕ್ಕಂಥ ಸರ್ವಜ್ಞ ಚಿತ್ತಾಪುರ್ಕರ್ ಅವರಿದ್ದಾರೆ. ಇವರು ಕಲ್ಯಾಣ ಕರ್ನಾಟಕ ಭಾಗದವರು ಅನ್ನೋದಕ್ಕೆ ನಮಗೆ ಹೆಮ್ಮೆ. ಮೊದಲನೇದಾಗಿ ಅವರಿಗೆ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಆಕ್ಚುಲಿ ಐದ್ನೂರು ವರ್ಷಗಳ ಇತಿಹಾಸ, ಕೊನೆಗೂ ಕೂಡ ಜನವರಿ ಇಪ್ಪತ್ತೆರಡಕ್ಕೆ ರಾಮನ ಪ್ರತಿಷ್ಠಾಪನೆ ಆಯ್ತು, ಪ್ರಾಣ ಪ್ರತಿಷ್ಠಾಪನೆ ಆಯ್ತು. ನೀವು ಕೂಡ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದವರಾಗಿ ಅಲ್ಲಿ ನಡೀತಿರ್ತಕ್ಕಂಥ ಕಾರ್ಯದಲ್ಲಿ ಕೆಲವು ಕಾರ್ಯಗಳಲ್ಲಿ ನೀವು ಕೂಡ ಭಾಗಿಯಾಗಿದ್ದೀರಿ ಅಂತ ಕೇಳಲ್ಪಟ್ಟಿವಿ.
ಹಾ.
ಯಾವ ರೀತಿಯಾಗಿರ್ತಕ್ಕಂಥ ಕಾರ್ಯದಲ್ಲಿ ತಾವು ಭಾಗಿ ಭಾಗಿಯಾಗಿದ್ದೀರಿ ಅಲ್ಲಿ?
ಆ, ನಾನು ಆಕ್ಚುಲಿ ದೇವಸ್ಥಾನಗಳಲ್ಲಿ ಏನು ಸ್ತಂಭಗಳಿವೆ ಅದ್ರ ಮೇಲೆ ಆಗೋ ಆಗಿರು ಆಗಿರತಕ್ಕಂಥ ಮೂರ್ತಿಗಳ ಕೆಲಸ ಆಯ್ತು.
ಹ್ಮ್ ಹ್ಮ್
ಮತ್ತೆ ಇನ್ನಿತರ ಆರ್ಕಿಟೆಕ್ಚರಲ್ ಏನೇನು ರಿಲೇಟೆಡ್ ಏನೇನು ವರ್ಕ್ ಇದೆ, ಆ, ರಾಮ್ ಮಂದಿರ್ ಪ್ಲಾನ್ ಬಿಟ್ಟು ಅದರೆಲ್ಲ ಇನ್ವಾಲ್ವ್ ಇದೆ.
ಹ್ಮ್ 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 ಹ್ಮ್
ಹಾ.
ಹಾ
ಆ, ರೀ- ಇತ್ತೀಚೆಗೆ ಆದ ಎಲ್ಲ ಸುಂದರೀಕರಣ ಕೆಲಸಗಳಾಯ್ತು.
ಹ್ಮ್
ಮತ್ತೆ ಟ್ವೆಂಟಿ ಸೆಕೆಂಡು ಏನೇನು ಪ್ರಿಪ್ರೇಷನ್ ಡ್ರಾಯಿಂಗ್ಸ್ ಇದ್ದು, ಪ್ರಾಣ ಪ್ರತಿಷ್ಠಾಪನೆ ದಿವಸದಿಂದ ಏನೇನು ಪ್ರಿಪ್ರೇಷನ್ ಡ್ರಾಯಿಂಗ್ಸ್ ಇತ್ತು ಅದರಲ್ಲೆಲ್ಲ ನಾ ಇನ್ವಾಲ್ವ್ ಇದ್ದೆ.
ಹ್ಮ್ ಹ್ಮ್ ಈಗ ಎಷ್ಟು ದಿವಸ ಆಯ್ತು ಸರ್ ನೀವು ಅಲ್ಲಿ ಹೋಗಿ ಆ ಕಾರ್ಯಕ್ಕೆ? ಹ್ಮ್ ಒಂದೂವರೆ ವರ್ಷ ಆಯ್ತು.
ಅಲ್ಲಿ ಅಲ್ಲಿ ಹೋಗಿ ದೀಡ್ ವರ್ಷ ಆಯ್ತು, ಒಂದೂವರೆ ವರ್ಷ ಆಯ್ತು.
ಅಲ್ಲೇ ಇದ್ರಾ?
ಹಾ, ಅಲ್ಲೇ ಇದೆ.
ಹಾ ಹಾ
ಅಲ್ಲಿ ನಮ್ಮ ವಿಶ್ವ ಹಿಂದೂ ಪರಿಷದ್ ಅಧಿಕಾರಿಗಳು ಅವ್ರ ಜೊತೆನೇ ಇರ್ತಿದ್ದೆ.
ಹಾ ಹಾ ಅಲ್ಲೇ ಇರ್ತಿದ್ರಿ, ಅಲ್ಲೆಲ್ಲ ಕೆಲಸ ಕಾರ್ಯಗಳನ್ನ ನೋಡ್ತಾ ಇರ್ತಿದ್ರಿ ನೀವು.
ಹಾ ಹಾ
ಹಾಗೆ ಹೇಗೆ ಅನಿಸ್ತು ಸರ್ ಒಂದು ವರ್ಷಗಳ ಒಂದೂವರೆ ವರ್ಷಗಳ ಕಾಲ ನಿರಂತರವಾಗಿ ಆ ಒಂದು ವಾತಾವರಣದಲ್ಲಿದ್ರಿ?
ಅಂದ್ರೆ ಒಂದೂವರೆ ವರ್ಷ ಮೊದಲು ನಾ ಹೇಗಿದ್ದೆ, ಈಗಿನ ನನ್ನೊಳಗೆ ಒಂದು ಡಿಫ್ರೆನ್ಸ್ ಕಾಣಿಸುತ್ತೆ.
ವ್ಯತ್ಯಾಸ ಆಗಿದೆ. ಹಾ
ಯಾಕಂದ್ರೆ ಅಲ್ಲಿ ಸಾಕಷ್ಟು ಅದಕ್ಕೆ ದೊಡ್ಡ ದೊಡ್ಡ ಅಚೀವ್ಡ್ ಇನ್ ಪರ್ಸನಾಲಿಟೀಸ್ ಇದ್ದಾರೆ.
ಹಾ ಹ್ಮ್ ಹ್ಮ್ ಹಾ
ಅವ್ರ ಅವರೆಲ್ಲ ಅಲ್ಲಿ ಬರ್ತಿದ್ರು, ಅವ್ರ ಸೇವಾ ಕೊಡ್ತಿದ್ರು. ಅವ್ರ ಜೊತೆ ಓಡಾಡೋ ಒಂದು ಅವಕಾಶ ನನಗೆ ಸಿಕ್ತು.
ಹ್ಮ್
ಅಲ್ಲಿ ಅವ್ರಿಗೆ ನೋಡಿ ಕಲಿಯ ಕಲಿಬೇಕಾದಂಥ ಬಹಳಷ್ಟು ಇನ್ನು ಅವ್ರದ್ದು ವ್ಯಕ್ತಿತ್ವ ಇರುತ್ತೆ, ಅದೆಲ್ಲ ಕಲೀಲಿಕ್ಕೆ ಸಿಕ್ತು.
ಹ್ಮ್ ಈಗ ದೇಶದಲ್ಲಿ ಭಕ್ತಿ ವಿಚಾರಕ್ಕೆ ಬಂದ್ರೆ ಸಾಕಷ್ಟು ಜನ ಕೇವಲ ರಾಮನ ದರ್ಶನ ಸಿಕ್ಕರೆ ಸಾಕಪ್ಪ ಅಂತ ಹೇಳ್ತಾರೆ.
ಹಾ,
ಆದ್ರೆ ನಿಮಗೆ ಅಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಸೌಭಾಗ್ಯವೇ ಒಲದು ಒಲದು ಬಂತು. ಆ, ಇದು ನಿಮ್ಮ ಪೂರ್ವಜನ್ಮದ ಪುಣ್ಯ ಅಂತ ಅನ್ಸುತ್ತಾ ನಿಮಗೆ ಯಾವಾಗಾದ್ರೂ?
ಅದು ಅಂತೂ ಹಂಡ್ರೆಡ್ ಪರ್ಸೆಂಟ್ ಅನಿಸುತ್ತೆ. ಯಾಕಂದ್ರ ನಾವು ಅಲ್ಲಿ ಯಾವಾಗ ಹೊರಗೆ ಬರ್ತಿದ್ವಿ ಎಲ್ಲ ಕೆಲಸ ಮುಗಿಸ್ಕೊಂಡು, ಜನಗಳು ಒಳಗೆ ಹೋಗಿ ಒಂದ್ ಒಂದ್ ಸೆಕೆಂಡ್ ದರ್ಶನ ತೊಗೊಂಡ್ ಹೊರಗೆ ಬಂದು ಕಣ್ಣಾಗಿ ನೀರು ಸುರಿಸ್ತಿದ್ರು ಅಲ್ಲಿ.
ಹಾ ಹಾ
ಅಂತದ್ರಾಗ ನಾವು ಯಾವಾಗ ಬೇಕಾವಾಗ ಒಳಗೆ ಹೋಗೋದು, ಯಾವಾಗ ಬೇಕಾವಾಗ ನಾವು ಬರ್ಬೋದು, ಅದು ಒಂದು ಖುಷಿನೇ ಬೇರೆ, ಅಭಿಮಾನ ಅನಿಸ್ತದೆ ನಮಗ್.
ಹಾ ಹಾ
ಅಂದ್ರೆ ಒಂದು ಈ ಲೆವೆಲಿಗೆ ನಮಗೊಂದು ಅಲ್ಲೆಲ್ಲ ನಮಗೆಲ್ಲ ಸವಲತ್ತು ಇದು ಇದೆ ಅಂತ ಸೌಲಭ್ಯ.
ಇದು ಆಕ್ಚುಲಿ ಕರ್ನಾಟಕದ ಪಾಲಿಗೂ ಕೂಡ ಒಂದು ಸೌಭಾಗ್ಯ ಅನ್ಸುತ್ತೆ. ಯಾಕೆಂತ ಕೇಳಿದ್ರೆ ಮೂರ್ತಿ ವಿಚಾರಕ್ಕೆ ಬಂದ್ರೆ ಅರುಣ್ ಯೋಗಿರಾಜ್ ಅವರು ಕೂಡ ಒಂದು ಅದ್ಭುತವಾಗಿರ್ತಕ್ಕಂಥ ಮೂರ್ತಿ ಕೆತ್ತನೆ ಮಾಡಿದ್ರು. ಆ ಒಂದು ಮೂರ್ತಿನೇ ಆಯ್ಕೆ ಆಗಿರ್ತಕ್ಕಂಥದ್ದು ಅದ್ಭುತ. ಇನ್ನು ಕಲಬುರಗಿಯಿಂದ ಲೋಗೋ ಕೂಡ ಏನಪ್ಪಾ ಅಂತ ಕೇಳಿದ್ರೆ ಸೆಲೆಕ್ಷನ್ ಆಯ್ತು, ಅದನ್ನು ಕೂಡ ಇತಿಹಾಸ ಆಯ್ತು.
ಹೌದು
ನೀವು ಕೂಡ ಅಲ್ಲಿ ಏನಪ್ಪಾ ಅಂತ ಕೇಳಿದ್ರೆ ಕಾರ್ಯವನ್ನು ನಿರ್ವಹಿಸಿದ್ದೀರಿ.
ಹೌದು,
ಇದು ನಮ್ಮ ಕಲ್ಯಾಣ ಕರ್ನಾಟಕ ಭಾಗಕ್ಕೆ, ಕರ್ನಾಟಕಕ್ಕೆ ಒಂದು ಸೌಭಾಗ್ಯನೇ ಅನ್ಸುತ್ತೆ.
ಅದು ಇದೆ. ಪ್ಲಸ್ ನಮ್ಮ ಪೇಜಾವರ ಮಠದ ಹಿರಿಯ ಸ್ವಾಮಿಗಳಾಯ್ತು, ಮತ್ತು ನಮ್ಮ ವಿಶ್ವ ಹಿಂದೂ ಪರಿಷದಿನ ಗೋಪಾಲ್ಜಿ ಅವರಾಯ್ತು, ಅವರು ಕರ್ನಾಟಕದವರೇ.
ಹ. ಅವ್ರು ಅವ್ರು ಬಂದ ಹಾ ಹ್ಮ್
ಅವ್ರದ್ದು ಬಹಳ ದೊಡ್ಡ ಒಂದು ಸೇವೆ ಅಲ್ಲಿದೆ.
ಹ್ಮ್
ಅವ್ರ ಜೊತೆ ಇದ್ದು ನಮಗ್ನು ಸೇವಾ ಚಾನ್ಸ್ ಸಿಕ್ತು. ಅವ್ರ ಥ್ರೂನೇ ನಾ ಅಲ್ಲಿ ಹೋಗೋದಾಯ್ತು.
ಹ್ಮ್
ಅವ್ರಿಗೆ ಗೋಪಾಲ್ಜಿ ಅವ್ರಿಗೆ ರಿಕ್ವೆಸ್ಟ್ ಮಾಡಿ ನಾ ಅಲ್ಲಿ ಹೋಗಿದ್ದೆ ಸೇವಾಕಂತ.
ಹ್ಮ್
ಸೊ
ಈಗ ಒಂದೂವರೆ ವರ್ಷ ನೀವು ನಿರಂತರವಾಗಿ ಅಲ್ಲಿದ್ರಿ ನೋಡಿ, ಒಂದೂವರೆ ವರ್ಷ ನೀವು ನಿರಂತರವಾಗಿ ಕೆಲಸ ಮಾಡಿದಿರಿ. ಅದಕ್ಕೆ ಏನಾದ್ರೂ ಸ್ಯಾಲ್ರಿ ಕೂಡ ಎಕ್ಸ್ಪೆಕ್ಟೇಷನ್ ಮಾಡಿರ್ಬೋದಲ್ವಾ? ನಿಮ್ಗೆ ಏನಾದ್ರೂ ಕೊಟ್ಟಿರ್ಬೋದಾ ಅವರು? ಕೊಟ್ಟಿದ್ದಾರಾ?
ಇಲ್ಲ, ಸ್ಯಾಲ್ರಿ ಏನು ತೊಗೊಂಡಿಲ್ಲ. ಯಾಕಂದ್ರ ಆ, ನಾಗೆ ಅವ್ರಿಗೆ ಕೇಳಿದ್ದೆ ಫಸ್ಟ್ ಆಫ್ ಆಲ್, ನಾ ಸೇವಾ ಸೇವಾಕ್ ಬರ್ಬೇಕಂತ ಇದೆ ಅಂತಾನೆ ಕೇಳಿದ್ದೆ ನಾ ಅವರಿಗೆ.
ಓಕೆ ಓಕೆ ಸೇವಾ ರೂಪದಲ್ಲಿ ಮಾಡ್ತೀನಿ ಅಂತ ಹೇಳಿದ್ರಿ. ಹಾ ಹಾ ಹ್ಮ್
ಅವರು ನನಗೆ ವಸತಿ ಮತ್ತೆ ಊಟದ ವ್ಯವಸ್ಥೆ ಅವರು ನೋಡ್ಕೋತೀನಿ ಅಂತ ಹೇಳಿದ್ರು ಗೋಪಾಲ್ಜಿ ಅವರು ಟ್ರಸ್ಟ್ ವತಿಯಿಂದ.
ಹ್ಮ್ ಹ್ಮ್
ಸೊ ಅವರು ಅದು ಒಂದು ಅದು ಮಾಡ್ತಿದ್ರು.
ಹ್ಮ್
ಪ್ಲಸ್ ಅದು ಬಿಟ್ಟು ಬೇರೆದೇನು ಎಕ್ಸ್ಪೆಕ್ಟ್ ಮಾಡಿ ಹಾ
ಈಗ ಕೆಲಸ ಮುಗ್ದಿದೆ, ಒಂದೂವರೆ ವರ್ಷ ಆಯ್ತು. ಏನಾದ್ರೂ ದುಡ್ಡು ಎಕ್ಸ್ಪೆಕ್ಟೇಷನ್ ಮಾಡ್ತೀರಾ ಹೇಗೆ ಆ ಕಾರ್ಯಕ್ಕೆ?
ಇಲ್ಲ ಇಲ್ಲ, ಏನು ಮಾಡೋದು ಇಷ್ಟು ಇಲ್ಲ.
ಆ?
ಈ ಈ ತರ ಒಂದು ಒಳ್ಳೆ ಸೊಸೈಟಿ, ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರೂ ರಾಮ್ ಭಕ್ತರು ಎಲ್ಲರೂ ಸಿಕ್ಕಿದಾರೆ ನನಗ.
ಹ್ಮ್ ಹಾ ಹಾ
ಎಲ್ಲ ಇದೇ ನನ್ ಸಲಗ ದೇವ್ರು ಕೊಟ್ಟಿದ್ದೆಲ್ಲ.
ಈಗ ನಿಮ್ ವಯಸ್ಸು ಎಷ್ಟು ಮತ್ತೆ?
ನಂದು ಈಗ ಟ್ವೆಂಟಿ ಸಿಕ್ಸ್.
ಟ್ವೆಂಟಿ ಸಿಕ್ಸ್. ನೋಡಿ, ಇಪ್ಪತ್ತಾರು ವರ್ಷದಲ್ಲಿ ಇಂಥ ಒಂದು ಅದ್ಭುತ ಕಾರ್ಯವನ್ನು ಮಾಡಿ ಬಂದಿದ್ದೀರಿ.
ಹಾ,
ಮುಂದಿನ ಜೀವನಕ್ಕೆ ನೀವು ಒಂದು ವರ್ಷದಲ್ಲಿ ಕಲ್ತಿರ್ತಕ್ಕಂಥ ಪಾಠಗಳೇನು, ಏನಂದ್ರೆ ಏನೆಲ್ಲ ಬದಲಾವಣೆ ಆದ ನಿಮ್ಮ ಜೀವನದಲ್ಲಿ?
ಈಗ ಅದೇ ಒಂದು ಅಂದ್ರೆ ಪಬ್ಲಿಕ್ ಜೊತೆ ಹೇಗೆ ಕಮ್ಯುನಿಕೇಟ್ ಮಾಡ್ಬೇಕು ಅದು ಆಯ್ತು.
ಹ್ಮ್ ಹ್ಮ್ ಹ್ಮ್
ಪ್ಲಸ್ ಬೇರೆ ಬೇರೆ ಸ್ಟೇಟ್ ಇಂದ ಜನರು ಬರ್ ಜನಗಳು ಎಲ್ಲರೂ ಎಲ್ಲರೂ ಇನ್ವಾಲ್ವ್ ಇದ್ರು. ಆಲ್ ಓವರ್ ಇಂಡಿಯಾ ಎಲ್ಲಾ ಸ್ಟೇಟ್ ಇಂದಾನು ಅಲ್ಲಿ ವ್ಯಕ್ತಿಗಳಿದ್ರು ಕೆಲ್ಸಕ್ಕೆ. ಅಲ್ಲಿ ಒಡಿಸಾದಿಂದ ಮೂರ್ತಿ ಮಾಡೋರಾಯ್ತು, ಮತ್ತೆ ಕರ್ನಾಟಕದ್ದು ಗ್ರನೈಟ್ಸ್ ಕೆಲಸ ಮಾಡೋರಾಯ್ತು, ಮತ್ತ ಸಾಕಷ್ಟು ಈಗ ರಾಜಸ್ಥಾನದವರು ಫ್ಲೋರಿಂಗ್ ಕೆಲಸ ಆಯ್ತು, ಮಕ್ರಾನ ಫ್ಲೋರಿಂಗ್ದವ್ರು ಆಯ್ತು.
ಹ್ಮ್ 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 ಹ್ಮ್
ಹೀಗೆಲ್ಲ ಬೇರೆ ಬೇರೆ ರಾಜ್ಯಗಳಿಂದ ಜನರು ಬಂದು ಅವ್ರ ಜೊತೆ ಒಂದು ವ್ಯವಹಾರದ್ದು ಇದು ಆಯ್ತು ಎಲ್ಲ.
ಹ್ಮ್ ಹ್ಮ್
ಸೊ ಸಾಕಷ್ಟು ಅಂದ್ರೆ ಓವರ್ ಆಲ್ ಡೆವಲಪ್ಮೆಂಟ್ ಇರುತ್ತೆ ಅಲ್ಲಿ.
ಹ್ಮ್ ಹ್ಮ್ ಈಗ ನೀವು ಒಂದೂವರೆ ವರ್ಷ ಅಲ್ಲಿ ಇದ್ರಿ, ಇದಕ್ಕೆ ನಿಮ್ಮ ತಂದೆ ತಾಯಿ ಪ್ರತಿ ಪ್ರತಿಕ್ರಿಯೆ ಹೇಗಿತ್ತು?
ಮೇನ್ ಅವರೇ ಅವ್ರ ಕಾರಣದಿಂದ ನಾ ಒಂದೂವರೆ ವರ್ಷ ಅಲ್ಲಿ ಇರ್ಬೋದಿತ್ತು.
ಹಾ
ಯಾಕಂದ್ರೆ ಯೂಶಲಿ ಒಂದೂವರೆ ವರ್ಷ ಅಂದ್ರ ಬಹಳ ದೊಡ್ಡ ಸ್ಪ್ಯಾನ್ ಆಯ್ತು. ಸೊ ಅವ್ರು ಒಂದ್ ದಿವ್ಸ ನನಗೆ ಏನೂ ಇದು ಮಾಡ್ಲಿಲ್ಲ.
ಹಾ
ಇನ್ನಾನು ಬೇಕಿದ್ರೆ ನೀ ಅಲ್ಲಿ ಸೇವಾ ಮಾಡ್ಬೋದು, ನಮ್ ಕಡೆಯಿಂದ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿ ಸಪೋರ್ಟ್ ಯಾವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ಮಾಡಿದಾರೆ ಇಬ್ರು.
ಓಕೆ.
ಸೊ ಅಲ್ಲಿ ನಂದು ಏನು ಸೇವಾ ಏನಿದೆ ಅದು ಪೂರಾ ಅವರು ಅವ್ರ ಒಂದು ಬ್ಯಾಕ್ ಬೋನ್ ಆಗಿ ನಿಂತೆ ಇದ್ರು ಅಂತ ನನ್ನ ಕೈಲಿಂದ ಮಾಡೋದು.
ಈಗ ಒಂದೂವರೆ ವರ್ಷ ಕಾಲ ನಿರಂತರವಾಗಿ ಕೆಲಸ ಮಾಡ್ತಾ ಇದ್ರಿ. ನಿಮ್ಮ ರಿಲೇಷನ್ ಆಗಿರ್ಬೋದು, ಗೆಳೆಯರಾಗಿರ್ಬೋದು, ನೀವು ಅಲ್ಲಿ ಕೆಲಸ ಮಾಡ್ತಿದ್ದೀರಿ ಅಂತ ಗೊತ್ತಿತ್ತಾ ಕೆಲವರಿಗೆ? ಏನ್ ಇಲ್ಲಿ ಬಂದ ಮೇಲೆ ಗೊತ್ತಾಗಿದೆ?
ಇಲ್ಲ, ಸ್ಟಾರ್ಟಿಂಗ್ ಅಲ್ಲಿ ನಾ ಅಂತೂ ಯಾರಿಗೂ ಹೇಳಿದ್ದಿಲ್ಲ.
ಹಾ
ಆಮೇಲೆ ಹಿಂಗೆ ಕೆಲವೊಂದು ಇದರಲ್ಲಿ ನನ್ನ ಹೆಸರು ಬಂತು ವಿಡಿಯೋದಲ್ಲಿ, ಅದರಲ್ಲಿ ಅವಾಗ ಅವ್ರಿಗೆ ಗೊತ್ತಾಯ್ತು.
ಹ್ಮ್
ಸೊ ಗೊತ್ತಾದ್ಮೇಲೆ ಸಾಕಷ್ಟು ಜನ ನಮ್ಮ ಫ್ರೆಂಡ್ಸ್ ಆಯ್ತು, ಫ್ಯಾಮಿಲಿ ರಿಲೇಟಿವ್ಸ್ ಆಯ್ತು, ಅವರೆಲ್ಲ ಅಲ್ಲಿ ದರ್ಶನ ಬರ್ತಿದ್ರು ಅಲ್ಲಿ.
ಹ್ಮ್ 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 ಹ್ಮ್
ಆ, ಅಲ್ಲಿ ತನಕ ನಾ ಯಾರಿಗೂ ಹೇಳಿದಿಲ್ಲ, ನನ್ನ ಕಡೆಯಿಂದ ಹೇಳಿ.
ಹ್ಮ್ ಹ್ಮ್ ಈಗೆಲ್ಲ ಹೇಳಿದ್ಮೇಲೆ ರೆಸ್ಪಾನ್ಸ್ ಯಾವ ರೀತಿ ಸಿಗ್ತಾ ಇದೆ?
ಅಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಹೇಳ್ದಾಗಂತೂ ಎಲ್ಲರೂ ಪರೇಶಾನ್ ಆಗಿದ್ರು.
ಹಾ ಹಾ
ಫಸ್ಟ್ ಆಫ್ ಆಲ್ ಅಂದ್ರೆ ರಾಮ ಮಂದಿರದಲ್ಲಿ ನಾ ಕೆಲಸ ಮಾಡೋದಂದ್ರೆ ಒಂದ್ ದೊಡ್ಡ ವಿಷಯ ಇತ್ತು.
ಹಾ
ಆಮೇಲೆ ಈಗ ಪ್ರತಿಷ್ಠಾಪನಾ ಆದ್ಮೇಲೆ ಅಂತೂ ಇನ್ನ ಒಂದಿಷ್ಟು ಜನಗಳಿಗೆ ಒಂದು ಇದು ಆಗಿದೆ, ಅಭಿಮಾನ ನನ್ನ ಮೇಲೆ.
ಹ್ಮ್ ಖುಷಿ ಆಗಿದೆ ನಿಮಗೂ ಕೂಡ ಖುಷಿ ಆಗಿದೆನಾ?
ಹಾ, ಖುಷಿ ಆಗಿದೆ, ಖುಷಿ ಸಂತ ಹಾ, ತೃಪ್ತಿ ಇದೆ, ತೃಪ್ತಿ.
ಓಕೆ, ನೀವು ಸರ್ ತೃಪ್ತಿ ಇದೆನಾ ನೀವು ಕೆಲಸ ಮಾಡಿದ್ದು? ವೀಕ್ಷಕರೇ ನೋಡಿದ್ರಲ್ಲ, ಅವರು ಸೇವಾ ರೂಪದಲ್ಲಿ ರಾಮ ಮಂದಿರ ನಿರ್ಮಾಣದಲ್ಲಿ ಕೆಲವು ಕಾರ್ಯಗಳಲ್ಲಿ ಸೇವೆಯನ್ನ ಮಾಡಬೇಕು ಅಂತ ಸ್ವತಃ ಇವರೇ ಕಳ್ಕೊಂಡು ಒಂದು ವರ್ಷ ವರ್ಷ ಕಾಲ ನಿರಂತರವಾಗಿ ಅಲ್ಲಿ ಕೆಲಸ ಮಾಡಿ ತಾಯ್ನಾಡಿಗೆ ಮರಳಿ ಮರಳಿದ್ದಾರೆ. ಸಾಕಷ್ಟು ಜನರಿಗೂ ಕೂಡ ಈ ಭಾಗದಲ್ಲಿರ್ತಕ್ಕಂಥವ್ರಿಗೆ ತುಂಬಾ ಖುಷಿ ಇದೆ. ಅದಕ್ಕೂ ಮುಂಚೆ ಅವ್ರ ತಂದೆ ತಾಯಿ ಏನು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ ಅಂತ ಕೇಳೋಣ. ವೀಕ್ಷಕರೇ, ಸರ್ವಜ್ಞ ಅವರು ಇಲ್ಲಿ ತನಕ ತಮ್ಮ ಅನುಭವದ ಬುತ್ತಿಯನ್ನ ಬಿಚ್ಚಿಟ್ರು. ಅವ್ರ ತಂದೆಯವರು ಕೂಡ ಇದ್ದಾರೆ ಈ ಸಂದರ್ಭದಲ್ಲಿ. ಅವ್ರು ಏನ್ ಹೇಳ್ತಾರೆ ಅಂತ ಕೇಳೋಣ. ಏನ್ ಹೇಳ್ತೀರಾ ಸರ್, ನಿಮ್ಮ ಮಗನ ಕಾರ್ಯಕ್ಕೆ ರಾಮ ಮಂದಿರ ಕಾರ್ಯದಲ್ಲಿ ಕೆಲವು ಕೆಲಸಗಳನ್ನ ಕೂಡ ನಿರ್ವಹಿಸಿದ್ದಾರೆ, ಒಂದೂವರೆ ವರ್ಷಗಳ ಕಾಲ ಅಲ್ಲಿ ಇದ್ದಿರ್ತಕ್ಕಂಥದ್ದು ಹೇಗೆ ಅನ್ಸುತ್ತೆ ನಿಮ್ಗೆ?
ಇದು ಅವರ ಪೂರ್ವ ಜನ್ಮದ ಸುಕೃತ.
ಹಾ ಹಾ
ನಮ್ಮ ತಂದೆ ತಾಯಿ, ನಮ್ಮ ಗುರು ಹಿರಿಯರ ಎಲ್ಲರ ಕೃಪೆಯಿಂದ ಒಂದೂವರೆ ವರ್ಷ ಅವ್ಯಾಹತವಾಗಿ ರಾಮ ಮಂದಿರ ನಿರ್ಮಾಣ ಕಾರ್ಯದಲ್ಲಿ ಪರ್ಟಿಕ್ಯುಲರ್ಲಿ ಐಕೊನೋಗ್ರಫಿ, ಈ ಮೂರ್ತಿ ಕೆತ್ತನೆ ವಿಭಾಗದ್ದು ಏನು ಅವರಿಗೆ ಜವಾಬ್ದಾರಿ ಕೊಟ್ಟರು, ಅದು ನಿರ್ವಹಿಸಲಿಕ್ಕೆ ಅವರಿಗೆ ಒಳ್ಳೆ ದೊಡ್ಡ ದೊಡ್ಡ ಆರ್ಟಿಸ್ಟು, ಆಮೇಲೆ ವಿಶ್ವ ಹಿಂದೂ ಪರಿಷತ್ತಿಂದ ನಮ್ಮ ಪೂಜ್ಯ ಗೋಪಾಲ್ಜಿ ಅವರು, ಅವ್ರ ಮಾರ್ಗದರ್ಶನದಲ್ಲಿ ಅವರಿಗೇನು ಮೋಲ್ಡ್ ಮಾಡಿದ್ದಾರೆ, ಆ ಶೇಪ್ ಮಾಡಿದ್ದಾರೆ, ಆ ವ್ಯಕ್ತಿತ್ವ ಪೂರ್ತಿ ಚೇಂಜ್ ಆಗಿದೆ.
ಹಾ ಹ್ಮ್ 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 ಹ್ಮ್
ಈಗ ನಾವು ಈಗ ಒಂದೂವರೆ ವರ್ಷದಿಂದ ನೋಡ್ತಾ ಇದೀವಿ.
ಹ್ಮ್ ಹ್ಮ್
ಈಗ ಅವರೇ ಹೇಳ್ದಂಗೆ ಈಗ ಸುರುವಿಗೆ ನಾವು ಯಾರು ಯಾರಿಗೂ ಹೇಳಿದ್ದಿಲ್ಲ.
ಹಾಂ
ಅಂದ್ರೆ ಅದ್ರದ್ದು ಆ ಪ್ಲಾಟ್ಫಾರ್ಮ್ ಯೂಸ್ ಮಾಡ್ಕೋಬಾರ್ದು ಅಂತ ನಮ್ಮ ಇಚ್ಛೆ ಇತ್ತು.
ಹ್ಮ್ ಹ್ಮ್
ಎಲ್ಲರೂ ಯೂಶಲಿ ಏನ್ ಮಾಡ್ತಾರ, ಒಂದು ಒಂದ್ ಸರ್ತಿ ಎರಡ್ ಸರ್ತಿ ಹೋಗಿ ಬಂದನು ನಮಗ ಅಲ್ಲಿದ್ದಾನೆ ಅಂತ ಹೇಳ್ಕೊಂಡು ಅದ್ರದ್ದು ಪ್ಲಾಟ್ಫಾರ್ಮ್ ಯೂಸ್ ಮಾಡ್ತಾರ.
ಹ್ಮ್ ಹೌದೌದು ಹಾಂ
ಬಟ್ ನಮಗೆ ಅದ್ರದ್ದು ಇಚ್ಛೆ ಇಲ್ಲ.
ಹಾಂ
ಈಗ ತಾವು ಕೇಳ್ತಾ ಇದ್ರಿ ಸ್ಯಾಲ್ರಿ ಅಂತ, ನಮಗ ಪಾಪ್ಯುಲಾರಿಟಿ ಸಹಿತದ್ದು ಇಚ್ಛೆ ಇರಲಿಲ್ಲ.
ಹಾಂ ಆಕ್ಚುಲಿ ನಾನು ಅದು ಪ್ರಶ್ನೆ ಕೇಳಬಾರ್ದು, ಆದ್ರೆ ಯಾಕೆ ಕೇಳಿದೆ ಅಂದ್ರೆ ಒಂದೂವರೆ ವರ್ಷ ನಿಮ್ಮ ಮಗ ಇರ್ಲಿಲ್ಲ ಮನೆಯಲ್ಲಿ, ಆದಾಯ ಬರ್ಲಿಲ್ಲ, ಹಾಗಾಗಿ ನೀವೇನು ಅಪೇಕ್ಷೆ ಅಪೇಕ್ಷೆ ಮಾಡ್ತೀರಾ ಅಂತ.
ಹಾ ಭಗವಂತ ಸಾಕಷ್ಟು ಕೊಟ್ಟಿದ್ದಾನ್ರಿ.
ಎಸ್
ಆಮೇಲೆ ಈಗಂತೂ ಈ ಈ ಈ ಸಂಪತ್ತಿನ ಮುಂದೆ ಈ ಯಾವುದೂ ಸಂಪತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ಒಂದೂವರೆ ವರ್ಷ ಅವನ ಅಲ್ಲಿನ ಸೇವಾ ಮಾಡಿ ಬಂದ ಸಂಪತ್ತು ಅದು ಎಷ್ಟು ಕೊಟ್ರು ನಮಗ ಇದು ಇಲ್ಲ.
ಹ್ಮ್ ಹ್ಮ್
ಅದ ಎಲ್ಲಕ್ಕಿಂತ ಹೆಚ್ಚಿಂದು ಸಂಪತ್ತು ಅವ ನಮ್ಗೆ ಇವತ್ತು ಕೊಟ್ಟಿದ್ದಾನೆ.
ಹ್ಮ್ ಅಂದ್ರೆ ತುಂಬಾ ಖುಷಿ ಆಗ್ತಿದೆ ನಿಮ್ಗೆ ಈ ಸಂದರ್ಭ.
ಆ ಖುಷಿ ಅಂದ್ರೆ ಅದು ಅದಕ್ಕೆ ಪಾರೇ ಇಲ್ಲ.
ಹಾ
ಅಭಿಮಾನ, ಖುಷಿ, ಗರ್ವ.
ಹಾ
ಒಂದು ರಾಮ ಮಂದಿರ ಒಂದು ಹಿಂದೂ ಧರ್ಮದ ಒಂದು ಪ್ರ ಪ್ರತೀಕ, ಒಂದು ವಿಶ್ವದಲ್ಲೇ ಪ್ರಖ್ಯಾತವಾದಂತಹ ಒಂದು ಮಂದಿರದ ನಿರ್ಮಾಣದಲ್ಲಿ ನಮ್ಮ ಮಗ ಇದ್ದಾನಂದ್ರೆ ಅದಕ್ಕಿಂತ ದೊಡ್ಡ ವಿಷಯ ಇನ್ನೊಂದು ನನ್ನ ಲೈಫ್ನಾಗ ಏನೂ ಇಲ್ಲ.
ಪ್ರತೀಕ. ಹ್ಮ್ ಹ್ಮ್
ಅದಕ್ಕೆ ದುಡ್ಡು ಯಾರನ್ನೂ ಕಳಿಸ್ತಾರ, ಬಟ್ ಈ ಅಪಾರ್ಚುನಿಟಿ ಅಲ್ಲಿ ಹೋಗಿ ದೊಡ್ಡ ದೊಡ್ಡವ್ರ ಬಲ್ಲಿ ಇದ್ದು ಅವ್ರಿಗೆ ಮೆಚ್ಚುಗೆ ಪಾತ್ರ ಆಗಿ ಅವ್ರೇನ್ ಸೇವಾ ಸಲ್ಲಿಸಿದಾನ, ಇದಕ್ಕಿಂತ ದೊಡ್ಡ ಸರ್ಟಿಫಿಕೇಶನ್ ನಮಗ್ ಬೇಕಿಲ್ಲ.
ಹೌದು. ಹ್ಮ್ ಹ್ಮ್ ಹೌದು. ಏನ್ ಹೇಳ್ತೀರಾ ಅಮ್ಮಾಜಿ? ಏನ್ ಹೇಳ್ತೀರಾ ಅಮ್ಮಾಜಿ ನಿಮ್ಮ ಮಗನ ಬಗ್ಗೆ?
ನಮ್ಮ ಮಗ ಈಗ ಅಲ್ಲಿ ರಾಮ ಮಂದಿರಕ್ಕೆ ಹೋಗಿ ಸೇವಾ ಮಾಡಿ ಬಂದಿದ್ನಲ್ಲ, ಅಷ್ಟೇ ನಮಗ ಅಭಿಮಾನ.
ಹ್ಮ್ ಹ್ಮ್ ಹಾ ಹಾ
ದೇವರದ ಅವನಿಗೆ ಹಿಂಗೆ ಪ್ರಗತಿ ಕೊಡ್ಲಿ, ಆ, ಮತ್ತೇನು ಹೈಟಿಗೆ ಹೋಗ್ಲಿ ಅವ.
ಏನ ಏನ ಎತ್ತರಕ್ಕೆ ಬೆಳೀಲಿ ಅಂತ ಹೇಳ್ತೀರಿ.
ಹಾ, ಇಷ್ಟೇ ನಮಗ್ ದೇವರ ಬಲ್ಲಿ ಪ್ರಾರ್ಥನೆ.
ಹಾ ಹಾ ಓಕೆ ವೀಕ್ಷಕರೇ, ನೋಡಿದ್ರಲ್ಲ ಎಷ್ಟೊತ್ತು ಸರ್ವಜ್ಞ ಮತ್ತು ಅವರ ತಂದೆ ತಾಯಿಯವರು ಎಷ್ಟೊಂದು ಆನಂದದಿಂದ ಈ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಿರ್ತಕ್ಕಂಥದ್ದು, ಹೆಮ್ಮೆಯಿಂದ ಹೇಳ್ತಾ ಇದ್ದಾರೆ. ಹಿಂದೂಗಳಿಗಾಗಿ ಇಷ್ಟು ವರ್ಷಗಳ ಕಾಲ ಕಾದ ನಂತರ ನಮ್ಮ ಮಗನಿಗೆ ಆ ಒಂದು ಅವಕಾಶವನ್ನ ದೊರಕಿಸಿಕೊಟ್ಟಿರ್ತಕ್ಕಂಥವರಿಗೆ ಧನ್ಯವಾದಗಳನ್ನ ಹೇಳ್ತೇವೆ. ದುಡ್ಡು ಇವತ್ತೆಲ್ಲ ನಾಳೆ ಗಳಿಸೇ ಗಳಿಸ್ತೀವಿ, ಬೇರೆ ಬೇರೆ ಕೆಲಸಗಳನ್ನ ಮಾಡಿ ಕಾರ್ಯಗಳನ್ನ ಮಾಡಿ, ಆದ್ರೆ ಸೇವೆ ಮಾಡ್ತಿರ್ತಕ್ಕಂಥದ್ದು ಮತ್ತು ಅಲ್ಲಿ ಹೋಗಿ ಒಂದೂವರೆ ವರ್ಷಗಳ ಕಾಲ ಕೆಲಸವನ್ನ ಮಾಡಿ ಜ್ಞಾನಾರ್ಜನೆಯನ್ನ ಮಾಡ್ಕೊಂಡಿರ್ತಕ್ಕಂಥದ್ದು ಇದಕ್ಕಿಂತ ಎತ್ತರವಾಗಿರ್ತಕ್ಕಂಥ ಕೆಲಸ ನಮ್ಮ ಜೀವನದಲ್ಲಿ ಇಲ್ಲ ಅನ್ನುವ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ. ಸೊ ಈ ಒಂದು ಸಂಚಿಕೆ ನಿಮ್ಮೆಲ್ರಿಗೂ ಇಷ್ಟ ಆಗಬಹುದು ಅಂತ ನಾನು ಆಶಿಸ್ತೇನೆ. ಮತ್ತೊಂದು ಸಂಚಿಕೆಯೊಂದಿಗೆ ಮತ್ತೆ ಭೇಟಿ ಆಗ್ತೇನೆ. ನಮಸ್ಕಾರ.
ಶ್ರೀ ಸಿದ್ಧಯೋಗ ನೈಸರ್ಗಿಕ ಚಿಕಿತ್ಸಾ ಕೇಂದ್ರ, ಕಲಬುರ್ಗಿ. ದೀರ್ಘಕಾಲದ ಸಮಸ್ಯೆಗಳಾದ ಸೊಂಟ ನೋವು, ಮೊಣಕಾಲು ನೋವು, ಬೆನ್ನು ನೋವು, ಬಿಪಿ, ಶುಗರ್, ಕೂದಲು ಉದುರುವಿಕೆ ಹೀಗೆ ಮುಂತಾದ ಸಮಸ್ಯೆಗಳಿಗೆ ಇಲ್ಲಿದೆ ಶಾಶ್ವತ ಪರಿಹಾರ. ವಿಶೇಷ ಚಿಕಿತ್ಸೆಗಳಾದ ಥೈರೋಪ್ರಾಕ್ಟಿಕ್ ಚಿಕಿತ್ಸೆ, ಕಂಪಿಂಗ್ ಥೆರಪಿ, ಆಕ್ಯುಪ್ರೆಷರ್, ಪಂಚಕರ್ಮ ಸೇರಿದಂತೆ ಮುಂತಾದ ಸೌಲಭ್ಯಗಳನ್ನು ನೀಡಲಾಗ್ತಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬೇಕಾದ ವಿಳಾಸ: ಶ್ರೀ ಸಿದ್ಧಯೋಗ ನೈಸರ್ಗಿಕ ಚಿಕಿತ್ಸಾ ಕೇಂದ್ರ, ರಾಣೇಜ್ಪೀರ್ ದರ್ಗಾ ರಸ್ತೆ, ಕೃಷಿ ವಿದ್ಯಾಲಯದ ಎದುರುಗಡೆ, ಕಲಬುರಗಿ. ಮೊಬೈಲ್ ಸಂಖ್ಯೆ ಆರು ಮೂರು ಆರು ಸೊನ್ನೆ ಸೊನ್ನೆ ಆರು ಒಂದು ಐದು ಐದು ಒಂಬತ್ತು.